ನಮಸ್ಕಾರ, ನಾನು ರಾಧಾಕೃಷ್ಣ ಭಡ್ತಿ. ಚಾನಲ್ಗೆ ತಮ್ಮೆಲ್ಲರಿಗೆ ಆತ್ಮೀಯವಾದಂಥ ಸ್ವಾಗತ. ಕೃಷಿ ವಿಜ್ಞಾನಿಯೂ ಆದಂಥ, ರಾಜ್ಯದ ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷರೂ ಆದಂಥ ಹಾಗೂ ಕೃಷಿ ಪ್ರೊಫೆಸರ್ ಆದಂಥ ಶ್ರೀಯುತ TN Prakash Kammaradi ಅವರನ್ನು ಹಸಿರುವಾಸಿ ಮಾತನಾಡಿಸಿದ್ದು, ಅಮೆರಿಕದ ಮಿಥ್ಯಾರೋಪ ಹಾಗೂ ಲಾಬಿಯ ವಿರುದ್ಧ ತಾತ್ವಿಕವಾದಂಥ ಹೋರಾಟಕ್ಕೆ ಟೊಂಕ ಕಟ್ಟಿರುವ ಇವರು ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ ಬನ್ನಿ. ಕ್ಯಾನ್ಸರ್ ಬರೋದು ನಿಜವಾಗಿಯೂ ಹಾಗಾದರೆ ನಿಜವೇ? ಅಂದರೆ ಅಡಕೆ ತಿಂದರೆ ಕ್ಯಾನ್ಸರ್ ಬರೋದು ನಿಜನಾ, ಅಥವಾ ಎಲ್ಲಿಂದ ಶುರುವಾಯಿತು ಇಂಥದ್ದೊಂದು ಲಾಬಿ?
ನಾವ್ಯಾರು ನಂಬಕ್ಕೆ ಸಾಧ್ಯನೇ ಇಲ್ಲ. ಬರೀ ಇದೇ ಅಡಿಕೆಯಿಂದ ಬರುತ್ತೆ. ನಮಗೆ ಗೊತ್ತಿದೆ, ಅಡಿಕೆ ಜೊತೆಗೆ ಗುಟ್ಕ ಹಲವಾರು ಜನಕ್ಕೆ, ಆದರೆ ಅಡಿಕೆಗೂ ಗುಟ್ಕಗೂ ವ್ಯತ್ಯಾಸ ಗೊತ್ತಿಲ್ಲ. ಅಡಿಕೆ ಜೊತೆಗೆ ಯಾಕಂದರೆ ಬ್ರಿಟಿಷರ ಕೊಡುಗೆ ಅವರೇ ಸೇರಿಸಿರತಕ್ಕಂಥದ್ದು. ಮೂಲಭೂತವಾಗಿ ಅಡಿಕೆ ನಮ್ಮ ತಾಂಬೂಲ ಅಂತ ಕರಿತಿದ್ವಲ್ಲ, ಅದರಲ್ಲಿ ಸುಣ್ಣನೂ ಹಾಕಿಲ್ಲ. ಸುಣ್ಣವನ್ನು ಬಹುಶಃ ಮೊಗದರು ಬಂದು ಸೇರಿಸಿರು ಕಾಣುತ್ತೆ. ಅದು ಒಂದು ರೀತಿಯ ಆಹಾರದ ಜೊತೆಗೆ ಸೇರಬಾರದಂಥ ವಸ್ತು ಸುಣ್ಣ ಅನ್ನತಕ್ಕಂಥದ್ದು. ಆಮೇಲೆ ಬ್ರಿಟಿಷರು ಬಂದು ಹೊಗೆ ಸೊಪ್ಪು ಸೇರಿಸ್ಬಿಟ್ರು. ಪರಿಣಾಮ ಅಗಿದು ಅಗಿದು ಆರೋಗ್ಯ ದೃಷ್ಟಿ ತಕ್ಕಂಥ ನುಂಗತಕ್ಕಂಥ ಅಡಿಕೆಯನ್ನು ಜಗಿದು ಜಗಿದು ಉಳುವ ಒಂದು ಉಗುಳುವ ಗುಟ್ಕಾ ರೂಪಕ್ಕೆ ತಂದು ಇಷ್ಟೆಲ್ಲ ಅವಾಂತರ ಆಗಿದೆ. ಆದರೂ ಕೂಡ ಇದನ್ನ ಅಡಿಕೆಯಿಂದ ಯಾವುದೇ ರೀತಿಯ ಹಾನಿಕರ ಇಲ್ಲ ಅಂತ ನಾವು ಹೇಳಿರ್ಬೇಕಾದ್ರೆ ಇವೆಲ್ಲವನ್ನೂ ಸೇರಿಸಿ ಅಡಿಕೆ ಒಂದು ಕ್ಯಾನ್ಸರ್ ಕಾರಕ ಅಂತ ಬಂದಿದೆ. ಅದು ಸುಪ್ರೀಂ ಕೋರ್ಟ್ ಮುಂದೆ ಹೋಗಿದೆ. ಇದನ್ನೇ ಉಲ್ಲೇಖಿಸಿ ಅಡಿಕೆಯಲ್ಲಿ ಏನಿರ್ತವೆ ಮತ್ತೇನಲ್ಲ, ಆಲ್ಕಲೈಡ್ ಒಂದು ಬೇರೆ ಏನಲ್ಲ, ಚೊಗರು ಅಂತ ನೀವು ಕರಿತಿಲ್ಲ, ಅದೇ ಕೆಂಪು ಬರುತ್ತಲ್ಲ. ನಮಗೆ ನಿಮಗೆ ತಿಳಿದಂಗೆ ಅಡಿಕೆ ಕಾಯಲ್ಲಿರ್ತವೆ ಆ ಚೊಗರು. ಆದರೆ ಆ ಬ್ರಿಟಿಷ್ ಅಮೆರಿಕನ್ ಸಂಸ್ಥೆ ಆ ಕಾಯಲ್ಲಿರ್ತಕ್ಕಂಥ ಚೊಗರು ತಟ್ಟೆಲ್ಲೂ ಇರ್ತವೆ, ಇರ್ಬೋದು. ಯಾಕೆಂದ್ರೆ ಅದು ನ್ಯಾಚುರಲ್ ಆಲ್ಕಲೈಡು ಒಂದು ಸಸ್ಯದ ವಿವಿಧ ಭಾಗಗಳಿರ್ತವೆ, ಅದರಲ್ಲೂ ಇರ್ತವೆ. ಅದ್ರ ಮೂಲಕ ನಾವು ಅದನ್ನು ಬಳಸಿದ್ದೆ ಅದ್ರಲ್ಲಿ ನೋಡಿ ಅಂತ ಹಾಸ್ಯಾಸ್ಪದ ವಿಚಾರ, ಇದರಲ್ಲೂ ಸ್ವಲ್ಪ ಚೊಗರಿನ ಅಂಶ ಇದೆಯಂತೆ ತಟ್ಟೆಯಲ್ಲಿ. ಇದರ ಮೇಲೆ ಆಹಾರವನ್ನು ಇಟ್ಟದ್ದೇ ಆದಲ್ಲಿ ಆ ಆಹಾರಕ್ಕೂ ಆ ಚೊಗರು ಅಥವಾ ಆ ಆಲ್ಕಲೈಡ್ ಅಂಶ ಮೈಗ್ರೇಟ್ ಆಗ್ತವೆ. ಅವರಿಗೆ ಸ್ವಲ್ಪ ಕಂಡು ಬಂದಿದೆ ಸಂಶೋಧನೆ ಪ್ರಯೋಗಶಾಲೆಯಲ್ಲಿ ನೋಡಿರ್ಬೇಕು, ಸ್ವಲ್ಪ ಆಲ್ಕಲೈಡ್ ಆಹಾರಕ್ಕೆ ಸೇರಿರ್ಬೋದು, ಇಲ್ಲ ಅಂತ ಹೇಳಲಿಕ್ಕಲ್ಲ. ನಾವು ಕೆಲವೊಂದು ಎಲೆಗಳನ್ನು ಬಳಸಿದಾಗ ನೋಡಿ, ಕಡುಬು ಗುಡ್ಡು ಮಾಡಬೇಕು ಅಂದಾಗ ಎಲೆಯ ಸುವಾಸನೆ ಇದಕ್ಕೆ ಬರ್ಲಿಂದ ಹೇಳ್ತೀವಿ, ಬಂದೇ ಬರ್ತವೆ. ಅದೇ ರೀತಿ ಸ್ವಲ್ಪ ಹೋಗಿರ್ಬೋದು ಪರಿಣಾಮ ಇದರಲ್ಲಿ. ಅದರಿಂದ ಅಡಿಕೆ ಆರೋಗ್ಯಕ್ಕೆ ಅಪಾಯಕಾರಿ, ಅದರ ಅಂಶ ಬಂತು. ಆದ್ದರಿಂದ ಅಮೆರಿಕ ಏಕಪಕ್ಷೀಯ ತೀರ್ಮಾನ ತಗೊಂಡಿದೆ, ಏಕಪಕ್ಷೀಯ ತೀರ್ಮಾನ ತಗೊಂಡಿದೆ.
ಇದು ಹಾಗಾದರೆ ಸಾಬೀತಾದಂಥ ಸಂಗತಿಯೇ? ಇದಕ್ಕೆ ಆಧಾರ ಬೇಕಲ್ವಾ? ಅಂತ ಆಧಾರ ಏನಿದೆ?
ಯಾಕೆಂದರೆ ಇದು ಈ ಥರ ಒಂದು ಇವಕ್ಕೆಲ್ಲ ಒಂದು ಸಾಧನೆ ಪಡಿಸ್ಬೇಕಾಗ್ತವೆ. ವಿಶ್ವ ವ್ಯಾಪಾರ ಒಪ್ಪಂದದಲ್ಲಿ ಅಮೆರಿಕನ ನಾವೆಲ್ಲ ಸದಸ್ಯರಾಗಿದ್ವಿ. ಒಂದು ರಾಷ್ಟ್ರಕ್ಕೆ ಆತ ಬಂದರೆ ಸ್ಯಾನಿಟರಿ, ಫೈಟೋ ಸ್ಯಾನಿಟರಿ ನಾರ್ಮ್ಸ್ ಅಂತ ಇರ್ತವೆ. ಅವು ಎಲ್ಲವುದನ್ನು ಬಳಸಿ ಏಕಪಕ್ಷೀಯ ತೀರ್ಮಾನ ತೆಗೆದುಕೊಳ್ಳುವ ಅವಕಾಶವೇ ಇಲ್ಲ. ಅದಕ್ಕೂ ಮುಖ್ಯವಾಗಿ ಅದನ್ನ ಸಾಬೀತುಪಡಿಸಬೇಕು. ಬಂದಿದ್ದೇ ಆದಲ್ಲಿ ಅದು ತಕ್ಷಣ ಆರೋಗ್ಯಕ್ಕೆ ಹಾನಿಕರ ಆಗ್ತವೆ, ತಕ್ಷಣ ಕ್ಯಾನ್ಸರ್ಗೆ ಬರುತ್ತೆ ಅನ್ನೋದನ್ನು ಯಾವುದನ್ನು ಅವರು ಕೊಟ್ಟಿಲ್ಲ. ಅವ್ರು ಮಾಡಿರ್ತಕ್ಕಂಥದ್ದು ಅಲ್ಲಿ ಇಲ್ಲಿ ಕೆಲವೊಂದು ವೆಬ್ಸೈಟ್ ಮಾಡಿದ್ದಾರೆ, ವೆಬ್ ಸರ್ಚ್ ಅಂತ ಮಾಡಿದ್ದಾರೆ. ವೆಬ್ ಸರ್ಚಲ್ಲಿ ಕೆಲವೆಲ್ಲ ಅಡಿಕೆಗೆ ವಿರುದ್ಧವಾಗಿ ಬಂದಿದ್ದಾವೆ, ಅಡಿಕೆ ಪರವಾಗಿ ಬಂದಿದ್ದಾವೆ. ವಿರುದ್ಧವನ್ನು ಇಟ್ಕೊಂಡು ಅವರು ಅಮೆರಿಕ ಒಂದು ವ್ಯವಸ್ಥೆ, ಯಾಕೆಂದರೆ ಅಮೆರಿಕ ಪಾಶ್ಚಿಮಾತ್ಯ ಜಗತ್ತಿಗೆ ಒಂದು ರೀತಿಯ ದೊಡ್ಡಣ್ಣತನ ಹೆಜಿಮೋನಿ ಇದೆ. ವೈಜ್ಞಾನಿಕ ದೃಷ್ಟಿಯಿಂದ ನಾವೇ ದೊಡ್ಡಣ್ಣ ಪುರಾವೆ ಒದಗಿಸುವುದರಲ್ಲಿ, ನೈತಿಕ ವಿಚಾರದಲ್ಲಿ ನಾವೇ ದೊಡ್ಡಣ್ಣ, ವಿಶ್ವಕ್ಕೆ ನಾವು ತಿಳಿ ಹೇಳ್ತಕ್ಕಂಥದ್ದು ಆರೋಗ್ಯ ವಿಚಾರದಲ್ಲಿ ನಮ್ಮದೇ ಸರಿ ಅಂತಕ್ಕದ್ದುಂಟು ಅವ್ರು ಹೇಳಿಬಿಟ್ಟಿದ್ದಾರೆ, ತೀರ್ಮಾನ ಮಾಡಿದ್ದಾರೆ.
ಇವೆಲ್ಲದರ ಒಟ್ಟಾರೆ ಪರಿಣಾಮ ಏನಾಗಿದೆ ಸರ್ ಈಗ? ಅಂದರೆ ಪಾಶ್ಚಿಮಾತ್ಯ ಆಹಾರ ಪದ್ಧತಿ ಎಲ್ಲವೂ ಸರಿ ಇದೆ ಅಂತನಾ, ಅಥವಾ ನಾವು ತಿನ್ನುವಂಥ ಜಂಕ್ ಫುಡ್ಗಳಿರ್ಬೋದು, ಏನು ಇದರಲ್ಲೆಲ್ಲ ಹಾನಿಕಾರಕವಾದಂಥ ಅಂಶ ಇಲ್ಲ ಅಂತ ಹೇಳ್ಬೋದಾ?
ವಿಶ್ವದ ಆಹಾರ ವ್ಯವಸ್ಥೆಯನ್ನು ಹಾಳು ಮಾಡುತ್ತಿರತಕ್ಕಂಥ ಒಂದು ಪಶ್ಚಿಮದ ಜಗತ್ತು ವಿಶ್ವದ ಆಹಾರ ವ್ಯವಸ್ಥೆಯನ್ನು ಹಾಳು ಮಾಡುತ್ತಿರತಕ್ಕಂಥ 4 ಪ್ರಮುಖ ಆಹಾರ ಗುಂಪುಗಳಿದ್ದಾವೆ. ಮೊದಲೊಂದು ಜಂಕ್ ಫುಡ್ ಅಂತ ಹೇಳ್ತೀವಿ ನೀವು, ಪಿಜ್ಜಾ ಅಂತೆ, ಬರ್ಗರ್ ಅಂತೆ, ಇವೆಲ್ಲ ನಾವೆಲ್ಲ ನಮ್ಮ ಪಟ್ಟಣದಲ್ಲಿ ಎಲ್ಲ ಕಡೆ ಸಿಗ್ತಾವಲ್ಲ, ಇದು ಈ ವ್ಯವಸ್ಥೆ ಹಾಳು ಮಾಡಿದೆ ಅನ್ನೋದನ್ನು ಅಧಿಕೃತವಾಗಿ ಎಲ್ಲರೂ ಹೇಳ್ತಾ ಇದ್ದಾರೆ. ಜೊತೆಗೆ scented, sweetened, carbonated water, what it is? ನೀವು ಪೆಪ್ಸಿ, ಥಮ್ಸಪ್ ಅಂತ ಹೇಳ್ತೀವಲ್ಲ, ಕೋಕೋ ಕೋಲಾ ಅಂತ ಹೇಳ್ತೀವಲ್ಲ, ಆ ಪಾನೀಯ ಅನ್ನುವಂಥದ್ದು ಏನೂ ಇಲ್ಲ ಅದರಲ್ಲಿ. ಸೆಂಟೆಡ್, ಕಾರ್ಬೊನೇಟೆಡ್ ವಿಶ್ವವನ್ನೇ ಆಳ್ತಾ ಇದೆ. ಅದು ಇನ್ನೂ ಆರೋಗ್ಯಕ್ಕೆ ಹಾನಿಕರ, ಅದು ತಂದಿರುತ್ತದವರೇ. ಇನ್ನು ಹೆಂಡ ಎಲ್ಲಿಂದ ಬಂತು ನಿಮಗೆ ಗೊತ್ತಿದೆ, ಸಿಗರೇಟ್ ಎಲ್ಲಿಂದ ಬಂತು, ಧೂಮಪಾನ ಅನ್ನೋದು ನಿಮ್ಗೆ ಗೊತ್ತಿದೆ. ಅಲ್ಲಿ ಈ ಎಲ್ಲ ಆಹಾರ ವ್ಯವಸ್ಥೆಗಳ ಪ್ರಮುಖ ಉದ್ದಿಮೆದಾರರು, ಉತ್ಪಾದಕರು, ಅದರ ಬಂಡವಾಳವನ್ನು ಹಾಕಿ ಹಿಡ್ಕೊಂಡಿರೋದೆಲ್ಲ ಅವರು. ವಿಶ್ವಕ್ಕೆ ಅದನ್ನು ಕೊಟ್ಟುಬಿಟ್ಟು ಹಾಳು ಮಾಡ್ತಿರ್ಬೇಕಾದ್ರೆ ಶತಮಾನಗಳಿಂದ ಸಿದ್ಧಿಯಾದಂಥ ಒಂದು ಸುಸ್ಥಿರವಾದಂಥ ಆರೋಗ್ಯಕರ ಆಹಾರ ನಮ್ಮ ವ್ಯವಸ್ಥೆಯನ್ನು ಅವರು ಪ್ರಶ್ನೆ ಮಾಡ್ತಿದ್ದಾರೆ.
ಹಾಗಾದರೆ ಇಷ್ಟೆಲ್ಲ ಹೇಳ್ತೀವಲ್ಲ, ಇದಕ್ಕೆ ಪರಿಹಾರವೇ ಇಲ್ಲವೇ? ಏನು ಪರಿಹಾರ ಇದೆ? ಈ ನಿಟ್ಟಿನಲ್ಲಿ ನಿಮ್ಮ ಮುಂದಿನ ಹೆಜ್ಜೆ ಏನು ಅನ್ನೋದನ್ನು ಸ್ವಲ್ಪ ವಿವರಿಸ್ಬೋದಾ ಸರ್?
ಬಹುಶಃ ನಾನು ಪ್ರಯತ್ನ ಪಡ್ತಿರ್ತಕ್ಕಂಥದ್ದು ಬೆಲೆ ವಿಚಾರದಿಂದ ನಮ್ಮ ರೈತರು ಹೊರಗಡೆ ಬರಲಿ, ನಮ್ಮ ಒಂದು ಸ್ವಾಭಿಮಾನಕ್ಕೆ ಬಂದಿರ್ತಾರೆ. ನಾನೊಬ್ಬ ಅಡಿಕೆ ಬೆಳೆಗಾರ ಕುಟುಂಬದ 1 ಎಕರೆ ತೋಟದಿಂದ ಬಂದಂಥವನು. 1 ಎಕರೆ ಅಡಿಕೆಯ ತೋಟ ನನಗೆ ಭದ್ರತೆ ಕೊಟ್ಟಿದ್ದೆ. ಬಹುಶಃ 1 ಎಕರೆಯಲ್ಲಿ ಇವತ್ತು ಒಳ್ಳೆ ಬೆಲೆ ಇದೆ, ಅನುಮಾನ ಇಲ್ಲ. ನಮಗೆ ಒಂದು ಸಾಂಸ್ಕೃತಿಕವಾದಂಥ ಒಂದು ಐಡೆಂಟಿಟಿ ಕೊಟ್ಟಿದೆ, ನಾವು ಅಡಿಕೆ ಬೆಳೆಗಾರರು ಅಂತ ಹೇಳ್ಬಿಟ್ಟು, ಪಶ್ಚಿಮ ಘಟ್ಟದ ಅಡಿಕೆ ಬೆಳೆಗಾರರು ಅಂತ ಹೇಳ್ಬಿಟ್ಟು. ಅಂಥದ್ರಲ್ಲಿ ಈ ವ್ಯವಸ್ಥೆ ಬಂದಿದ್ದಿಲ್ಲ ಅನ್ನೋ ವಿಚಾರದಲ್ಲಿ ನಾನು ಇವೆಲ್ಲ ಹೇಳಿದ್ನಲ್ಲ, ಇವೆಲ್ಲವನ್ನು ಪ್ರಶ್ನಿಸಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಒಂದು ನೇರ ಪತ್ರ ಹಾಕಿ ಈ ಪತ್ರಕ್ಕೆ ದೇಶ ವಿದೇಶಗಳ ಹೆಚ್ಚು ಕಡಿಮೆ 104ಕ್ಕೂ ಅಧಿಕ ವಿಜ್ಞಾನಿಗಳು, ಆರೋಗ್ಯ ತಜ್ಞರು, ವೈದ್ಯಕೀಯ ಶಾಸ್ತ್ರಜ್ಞರು, ಶಿಕ್ಷಣ ತಜ್ಞರು, ದೇಶ ವಿದೇಶಗಳ ಸಹಿ ಹಾಕಿದ್ದಾರೆ. ಅದಕ್ಕೆ ಆಶ್ಚರ್ಯ ಅನ್ಬಿಟ್ರೆ ಇದರಲ್ಲಿ ಒಂದು ಪ್ರಧಾನಮಂತ್ರಿಗಳ ಗಮನಕ್ಕೆ ತರಬೇಕು ಅಂತ ಆದಾಗ ಒಂದು ನನಗೆ ಒಳ್ಳೆಯ ಫೋಟೋ ಸಿಕ್ತು. ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಿಹಾರದ ಯಾವುದೋ ಒಂದು ಕಡೆ ಈ ಅಡಿಕೆ ಹಾಳೆ ತಟ್ಟೆಯಲ್ಲಿ ನೋಡಿ ಊಟ ಮಾಡತಕ್ಕಂಥ ಒಂದು ಅವರ ಮಖ ಚೆಹರೆ ನೋಡಿ ಹೇಳ್ತೀನಿ, ಬಹಳ ಖುಷಿಯಿಂದ ಊಟ ಮಾಡ್ತಿದ್ದಾರೆ. ನಾವು ಹಾಗೆ ಅವ್ರಿಗೆ ಅಪೀಲ್ ಮಾಡಿದ್ವಿ. This appeal also draws inspiration from a memorable instance when Prime Minister Narendra Modiji graciously accepted a traditional meal served on an areca leaf plate. ಇವೆಲ್ಲವೂ ಇಟ್ಟು ಈ ಒಂದು ಗೆಸ್ಚರ್ ಏನುಂಟು, ಈ ಒಂದು ಅವರ ಒಂದು ಅಭಿಪ್ರಾಯ, ಅವರ ಒಂದು ನೋಟ ಏನು ಕಾಣುತ್ತೇವೆ, ಇವೆಲ್ಲದರ ಹಿನ್ನೆಲೆಯಲ್ಲಿ ಸ್ಥಿರವಾದಂಥ ಸದೃಢವಾದಂಥ ಒಂದು ಕ್ರಮ ತಾವು ತೆಗೆದುಕೊಳ್ಳಬೇಕು ಅನ್ನೋ ವಿಚಾರಕ್ಕೆ ಇಟ್ಟಿರ್ತಕ್ಕಂಥದ್ದು.
ನೀವು ನಿಜವಾಗಿಯೂ ಪ್ರಧಾನಿಯವರಿಗೆ ಕೊಟ್ಟ ಮನವಿಯಲ್ಲಿ ಏನೇನು ಅಂಶಗಳಿವೆ ಸ್ವಲ್ಪ ವಿವರಿಸಿ.
ಇದರಲ್ಲಿ ನಾಲ್ಕೈದು ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಿದ್ದೇನೆ. ಮೊದಲು ನಾನು ಈಗಲಾಗಿ ಹೇಳಿದ ಹಾಗೆ ಅಮೆರಿಕದ ಈ ಏಕಪಕ್ಷೀಯ ತೀರ್ಮಾನಕ್ಕೆ ವಿಶ್ವ ವ್ಯಾಪಾರ, ನಾವೆಲ್ಲ ವಿಶ್ವ ವ್ಯಾಪಾರ ಒಪ್ಪಂದ ಅಮೆರಿಕನ್ ಸೇನೆ ಹಾಕಿದ್ರೆ ನಾವು ಹಾಕಿದ್ವಿ. ವಿಶ್ವ ವ್ಯಾಪಾರ ಒಪ್ಪಂದದಲ್ಲಿ ಏಕಪಕ್ಷೀಯವಾದಂಥ ತೀರ್ಮಾನಕ್ಕೆ ಅವಕಾಶ ಇಲ್ಲ, ಬ್ಯಾನ್ ಮಾಡೋಕ್ಕೆ ಅವಕಾಶಗಳೇ ಇಲ್ಲ. ಒಂದು ವೇಳೆ ಫೈಟೋ ಅಂಡ್ ಸೈಟೋ ಸ್ಯಾನಿಟರಿ ಮೆಸರ್ಸ್ಗಳಲ್ಲಿ ಏನಾದರೂ ಇದು ಸೂಕ್ತವಾಗಿಲ್ಲ ಅಂತ ಆದಲ್ಲಿ ಅಮೆರಿಕ ಅವರು ಫಸ್ಟು ಆ ಟ್ರಿಬ್ಯುನಲ್ಗೆ ಹೇಳಬೇಕು, WTO ಟ್ರಿಬ್ಯುನಲ್ಗೆ ಹೇಳಬೇಕು. ಹಾಗಾಗಿ ಮೊಟ್ಟ ಮೊದಲು ಕೇಳಿ ಅವರನ್ನು, ಇದು ಒಂದು WTO norm ವ್ಯಾಪ್ತಿಯೊಳಗೆ ನೀವು ಈ ಕ್ರಮ ಕೈಗೊಂಡಿದ್ದೀರಾ ಅಂತ. ಎರಡನೇದು ಈಗಾಗಲೇ ಹೇಳಿದೆ, ಪುರಾವೆ ಕೊಡಿ. ಅದರಲ್ಲಿ ಆಲ್ಕಲೈಡ್ ಬರ್ಬೋದು, ಬಂದಾದ ತಕ್ಷಣ ಅಲ್ಲಿ ಆರೋಗ್ಯಕ್ಕೆ ಹಾನಿ ಆಗಿದೆ ಅನ್ನತಕ್ಕಂಥ ಪುರಾವೆ ಕೊಡಿ. ಅಥವಾ ಒಂದು ಪ್ರತಿಯೊಂದಕ್ಕೂ ಟಾಲರಬಲ್ ಲಿಮಿಟ್ ಅಂತಿದೆ. ಯಾವುದೇ ಒಂದು ಅಂಶಗಳು ಆಹಾರದಲ್ಲಿದ್ದಾಗ ಸಂಪೂರ್ಣ ವರ್ಜ್ಯ ಮಾಡೋಕ್ಕೆ ಈ ಒಂದು ಅಂಶ, ಈ ಒಂದು ಮಟ್ಟಕ್ಕಿಂತ ಅತಿಯಾಗಿ ಆಹಾರದಲ್ಲಿದ್ದರೆ ವರ್ಜಿತವಾಗಿರ್ತಕ್ಕಂಥದ್ದು ಕೆಮಿಕಲ್ಸ್ ಇರ್ಬೋದು ಅಥವಾ ಈ ಕೆಲವು ಫಂಗಸ್ ಹಿಂಗಸ್ ಈ ಥರದ್ದೆಲ್ಲ ಇರ್ಬೋದು. ಆ ಮಟ್ಟ ದಾಟಿದ್ದೇ ಆದರೆ ಅದು ಇದೇ ರೀತಿ ಆಲ್ಕಲೈಡ್ ಮಟ್ಟ ಅನ್ನೋದಕ್ಕೂ ದಾಟಿದ್ದೇ ಆದಲ್ಲಿ ಆ ಮಟ್ಟದ ದಾಟಿರೋದ್ರಿಂದ ಆರೋಗ್ಯಕ್ಕೆ ಹಾನಿಯಾಗಿದೆ ಅನ್ನೋದು ಸಾಬೀತುಪಡಿಸಿದ್ದೇ ಆದಲ್ಲಿ ನಮಗೆ ಹೇಳಿ, ನಮ್ಮ ಈ ಈ ಹಾಳೆ ತಟ್ಟೆಯ ಒಂದು ಉತ್ಪಾದಕರು ಆ ಮಟ್ಟವನ್ನು ಕಾಪಾಡಬೇಕು. ಯಾಕೆಂದ್ರೆ ದೊಡ್ಡ ವಿಚಾರ ಅಲ್ಲ, ಆಲ್ಕಲೈಡ್ ಮಟ್ಟವನ್ನು ಕಾಪಾಡಿಕೊಂಡು ಅಥವಾ ಅದನ್ನು ಸಂಪೂರ್ಣ ಶೂನ್ಯ ಮಾಡತಕ್ಕಂಥದ್ದು ಆ ಅವಕಾಶನ ಕೊಟ್ಟಿಲ್ಲ. ಮೂರನೇದು ಬಹಳ ಮುಖ್ಯವಾದ ವಿಚಾರ, ಈ ಅಡಿಕೆಯ ಆರೋಗ್ಯಕ್ಕೆ ಹಾನಿಕಾರಿ, ಅಡಿಕೆಯಿಂದ ಕ್ಯಾನ್ಸರ್ ಬರುತ್ತವೆ, ತಾಳೆ ಅಡಿಕೆ ಹಾಳೆ ಬಳಸಂಗಿಲ್ಲ, ಇದು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ನಾಳೆ ದಿನ ನಾವು ಅಡಿಕೆ ಬೆಳೆಗಾರರಿಂದ ಬಂದಂಥ ನಮ್ಮ ಈ ಜನರೇಷನ್ ಕ್ವಶನ್ ಮಾಡ್ಬೋದು, ಇವರೆಲ್ಲ ಅಡಿಕೆ ತಿಂದು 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 ಆ ಅಡಿಕೆ ಅಂಶಗಳು ಸೇರಿಕೊಂಡಿದ್ವು.
ಗೊತ್ತಿಲ್ಲ ಈ ಥರದ್ದು ಊಹೆಪೋಹೆಗಳು ಯಾವ ರೂಪ ಪಡೀತು ಅಂತ ಹೇಳಲಿಕ್ಕಾಗಲ್ಲ. ಇವತ್ತು ಅಮೆರಿಕನ ಟ್ರಂಪ್ ಅನ್ನುವ ಒಂದು ವಿಚಿತ್ರ ಹುಚ್ಚು ಆಡಳಿತದಲ್ಲಿ ಏನು ಬೇಕಾದ್ರೆ ಬರೋ ಸಾಧ್ಯತೆ ಉಂಟು. ನಾವೆಲ್ಲ ಆರೋಗ್ಯ ದೃಷ್ಟಿಯಿಂದ ಬಹಳ ವಲ್ನರೇಬಲ್ ಅಂತ ಅಂದ್ರೂ ಬರ್ಬೋದು. ಆದ್ರಿಂದ ಇದಕ್ಕೆ ಸಂಪೂರ್ಣ ಕೊನೆ ಹಾಡತಕ್ಕಂಥ ಸಂಶೋಧನಾ ಸಂಸ್ಥೆಗಳು ಇದಾವಲ್ಲ, ಭಾರತೀಯ ಆಹಾರ ಸಂಸ್ಕರಣಾ ಸಂಸ್ಥೆ ಇದೆ ಮೈಸೂರಲ್ಲಿ, CFTRI, Central Food and Technology Research Institute ಅಂತೇಳಿ, ICMR, Indian Council of Medical Research ಅನ್ನತಕ್ಕಂಥ ದೆಹಲಿಯಲ್ಲಿದೆ. ಅಂದರೆ ಆರೋಗ್ಯದ ಬಗ್ಗೆ ಮಾಡ್ತಕ್ಕಂಥ ಅತಿ ದೊಡ್ಡ ಸಂಸ್ಥೆ. ಆಮೇಲೆ Indian Council of Agriculture Research ಅಂತ ಹೇಳ್ಬಿಟ್ಟು ನಮ್ಮ ಕೃಷಿ ವಿಚಾರದಲ್ಲಿ ಅದರ ಒಂದು ಪ್ರಮುಖ ಅಂಶ CFT ಒಂದು ಕಾಸರಗೋಡಿನಲ್ಲಿದೆ, Central Plantation Crop Research Institute ಅಂತೇಳಿ. ಈ ಎಲ್ಲ ಸಂಸ್ಥೆಗಳ ಸಹಕಾರದಿಂದ ಅಡಿಕೆಯ ಮೇಲೆ ಈ ಹುನ್ನಾರಕ್ಕೆ ತೆರೆ ಎಳಿಬೇಕು.
ಇಷ್ಟಾದರೆ ಸಾಕ ಸರ್? ಹಾಗಾದರೆ ಅಂದರೆ ಅಡಿಕೆಗೆ ಬಂದಂಥ ಎಲ್ಲ ಕಳಂಕಗಳು, ಸಮಸ್ಯೆಗಳು ತೊಳೆದ ಹಾಗಾಗತ್ತಾ?
ಅಷ್ಟಾದರೂ ಸಾಲದು, ಈಗ ಆಗಬೇಕಾಗಿರೋದು. ಮತ್ತು ಇದು ಅತ್ಯಂತ ಪ್ರಮುಖವಾದ ವಿಚಾರವನ್ನು ಅವರು ಕ್ಯಾನ್ಸರ್ ಅಂತ ಹೇಳಿದ ತಕ್ಷಣ ನಾವು ಕ್ಯಾನ್ಸರ್ ಇಲ್ಲ ಅಂತ ಹೇಳುವಂಥದ್ದು ಇನ್ನೊಂದು ಅಲ್ಲ, ಅದು ಒಂದು ರೀತಿಯ ಡಿಫೆನ್ಸಿವ್ ಆಗ್ತವೆ. ಅದರ ಬದಲು ನಾನು ಹೇಳಿದನ್ನ ಈಗಾಗಲೇ ಅಡಿಕೆಯ ಔಷಧಿ ಗುಣಗಳು, ಆರೋಗ್ಯಕರ ಅಂಶಗಳು ಜಗತ್ತಿನಾದ್ಯಂತ ಇದು ಒಂದು ವಿಚಾರಗಳು ಎದ್ದಿದ್ದಾವೆ, ಸಂಶೋಧನಾ ವರದಿಗಳು ಬಂದಿದ್ದಾವೆ. ನಿವೇದನ್ ನೆಂಪೆ ಅನ್ನೋ ಒಬ್ಬ ನಮ್ಮ ಶಿವಮೊಗ್ಗದ ಅತ್ಯಂತ ಉತ್ಸಾಹಿ ತರುಣ ಅರೆಕ ಚಹಾ ಅಂತ ಮಾಡಿದ್ದಾನೆ. ಅದ್ರ ಮೂಲಕ ಆರೋಗ್ಯಕ್ಕೆ, ಅದರಲ್ಲೂ ಕೂಡ ಮಧುಮೇಹ ತಡೆಗಟ್ಟುತ್ತೆ ಅಂತ ವಿಚಾರವನ್ನು ಆತ ಸ್ಪಷ್ಟಪಡಿಸಿದ್ದಾನೆ. ಅದಕ್ಕೆ ದೊಡ್ಡ ವಾಣಿಜ್ಯ ರೂಪವನ್ನು ಪಡೆದಿದೆ. ಇವೆಲ್ಲ ಆಧಾರದ ಮೇಲೆ ನಾವು ಇವತ್ತು ಅಡಿಕೆಗೆ ಆರೋಗ್ಯಕ್ಕೆ ಹಾನಿಕರ ಅಲ್ಲ, ಕ್ಯಾನ್ಸರ್ ಬರೋದಿಲ್ಲ ಅನ್ನೋದಲ್ಲ ನಾವು ಸುದ್ದಿ ಮಾಡಬೇಕಾಗಿರೋದು. ಇದನ್ನು ಇವತ್ತು ಸಿದ್ದು ನಾವು ಮಾಡಬೇಕಾಗಿ ಒತ್ತಿ ಹೇಳಬೇಕಾಗಿರೋದು, ಪುರಾವೆ ಸಮೇತ ಇಡಬೇಕಾಗಿರೋದು ಅಡಿಕೆಯ ಆರೋಗ್ಯಕರ ಅಂಶಗಳ ಬಗ್ಗೆ. ಈಗ ಆಗಬೇಕಾದ್ರೆ ಈ ನಿಟ್ಟಿನಲ್ಲಿ ಪೇಟೆಂಟ್, ಬೌದ್ಧಿಕ ಸನ್ನದ್ಧತೆ ಆಗಬೇಕು. ಇದನ್ನು ಬಹುಶಃ ಈ ಕ್ಯಾಂಪ್ಕೋದಂಥ ದೊಡ್ಡ ಸಂಸ್ಥೆಗಳು ಬಹುಶಃ ಮುಂದೆ ತಗೊಳ್ಬಹುದು. ನಾನು ಹೇಳ್ತಾನೆ ಇದ್ನೇ ವರ್ಷಗಟ್ಟಲೆ, ಅಡಿಕೆ ಬೆಲೆ ಬಂದಮೇಲೆ ಎಲ್ಲ ಮೂಲೆಗುಂಪಾಗುತ್ತೆ. ಸಹಕಾರ ಸಂಘಟನೆಗಳು, ಸರ್ಕಾರ ಸೇರಿಸಿ, ಸರ್ಕಾರ ಮತ್ತು ಸಹಕಾರ ಸಂಸ್ಥೆ ಸೇರಿಸಿ ಅಡಿಕೆ ಇವತ್ತು ಆರೋಗ್ಯಕರ ಹೇಗೆ ಅನ್ನೋದ್ರ ಬಗ್ಗೆ ನಾವು ನಮ್ಮ ನಿಖರವಾದಂಥ ಅಂಕಿಅಂಶ ಸಮೇತ ಇಡಬೇಕು. ಮತ್ತು ಆ ವಿಚಾರದಲ್ಲಿ ಯಾಕೆಂದ್ರೆ ಇವತ್ತು ವಿಶ್ವ ವ್ಯಾಪಾರ ಒಪ್ಪಂದದಲ್ಲಿ ಈ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್, ಬೌದ್ಧಿಕ ಸನ್ನದ್ಧತೆ ಹಕ್ಕು ಬಹಳಷ್ಟು ಕೆಲಸ ಮಾಡ್ತವೆ. ಇದರಲ್ಲಿ ಬಹುಶಃ ಅಡಿಕೆಗೆ ಹಿನ್ನೆಲೆ, ಅಪಪ್ರಚಾರಕ್ಕೆ ಹಿನ್ನೆಲೆ ಬರುತ್ತೆ. ಕೋರ್ಟ್ ಮುಂದೆ ಇಡ್ಬೋದು, ಓ my lord, ನೋಡಿ ಇಲ್ಲಿ ಈ ಥರ ಅಡಿಕೆ ಅವರೆಲ್ಲ ಸುಳ್ಳು ಸುಳ್ಳು ಹೇಳ್ತಿದ್ದಾರೆ, ಅಡಿಕೆಯಿಂದ ಸಿದ್ಧಿಯಾಗಿದೆ ಅಂತಕ್ಕಂಥದ್ದು. ಈ ಎಲ್ಲ ಪ್ರಯತ್ನಗಳ ಮೂಲಕ ಹೇಳ್ತೀನಲ್ಲ, ಅಡಿಕೆಗೆ ಬಂದಿರತಕ್ಕಂಥ ಕಳಂಕವನ್ನು, ಈ ಕಳಂಕವನ್ನು ನಮ್ಮ ಬೆಳೆಗಾರರು ಮತ್ತು ಸಹಕಾರ ಸಂಸ್ಥೆಗಳು ಇದು ನಮ್ಮ ಸ್ವಾಭಿಮಾನಕ್ಕೆ ಕೊಟ್ಟ ಏಟು ಅಂತ ಭಾವಿಸಿದ್ದೇ ಆದಲ್ಲಿ ಮುಂದೆ ಬರ್ತಾರೆ. ಎಲ್ಲ 50,000 ಬಂದಿದೆ, 60,000 ಬಂದಿದೆ, ಮೊನ್ನೆ ದಿಢೀರ 90,000 ಹೋಯ್ತು ಅಂತ ಹೇಳ್ತಾರೆ. ಬೆಲೆಯ ವ್ಯಾಮೋಹದಲ್ಲಿ ಮುಳುಗಿದ್ದೇ ಆದಲ್ಲಿ ಆತ್ಮಗೌರವ ಕಳ್ಕೊಂಡಂಥ ಜನಾಂಗ ನಾವು ಆಗ್ತೀವಿ ಅನ್ನೋದು ಎಚ್ಚರಿಸ್ತಾ, ಕೊನೆಯದಾಗಿ ಬಹಳ ಮುಖ್ಯ ವಿಚಾರ ಇಡ್ತೀನಿ. ಇದು ಬಹುಶಃ ವಿಶ್ವದ ಮುಂದಿಡಬಹುದಾದಂಥ ವಿಚಾರಗಳು.
ನಿಮ್ಮ ಪ್ರಕಾರ ಜಗತ್ತಿಗೆ ಅಡಕೆ ಬೆಳೆಗಾರರ ಕೊಡುಗೆ ಏನು ಅಂತ ಹೇಳ್ತೀರಿ?
ಅಡಿಕೆ ನಮ್ಮ ಮಲೆನಾಡ ಪಶ್ಚಿಮ ಘಟ್ಟದ ಅಡಿಕೆ ಬೆಳೆಗಾರರು ಅಪಾರ ಪ್ರಮಾಣದ ಪರಿಸರ ಸೇವೆ ಮಾಡ್ತಾ ಇದ್ದಾರೆ. Traditional areca based cropping system ಅಂತಿದ್ದಾವೆ. ಅಡಿಕೆ ತೋಟ, ಅದರ ಹಿಂಬದಿ ಅಡಿಕೆಗೆ ಹೊಂದಿಕೆ ಆಗತಕ್ಕಂಥ ಸೊಪ್ಪಿನ ಬೆಟ್ಟ. ಬ್ರಿಟಿಷರ ಕಾಲದ ಸಿಕ್ಕರೆ 1 ಎಕರೆ ಅಡಿಕೆ ಇದೆ, 6-7 ಎಕರೆ ಸೊಪ್ಪಿನ ಬೆಟ್ಟಗಳು, ಜೊತೆಗೆ ಮನೆ, ಮನೆಯ ಸುತ್ತಮುತ್ತ ಹಿತ್ತಲು, ಅದರ ಸುತ್ತ ಮರ, ಈ ಎಲ್ಲ ಒಟ್ಟು ಸೇರಿದ್ದೇ ಆದಲ್ಲಿ ಇದು ಅರಣ್ಯ ಕೃಷಿ ಮತ್ತು ಹಸಿರಿನ ಮೂಲಕ ಇಂಗಾಲಾಮ್ಲ ಹೀರಿಕೊಳ್ಳುವ ಕಾರ್ಬನ್ ಸೀಕ್ವೆಸ್ಚರೇಷನ್ ಅಂತ ಹೇಳ್ತೀವಿ. ಪರಿಸರದ ವಾಯು ಮಾಲಿನ್ಯಕ್ಕೆ ತಡೆ ಹಾಕತಕ್ಕಂಥ ಮಹತ್ವದ ಸೇವೆಯನ್ನು ಅಡಿಕೆ ಬೆಳೆಗಾರ ಮಾಡ್ತಾ ಇದ್ದಾರೆ. ಇವತ್ತು ಬಹಳ ಮುಖ್ಯ. ವಿಶ್ವ ಇವತ್ತು ಪರಿಸರ ಒಂದು ಹವಾಮಾನ ತಾಪಮಾನ ಏರಿಳಿಕೆಯಿಂದ ತತ್ತರಿಸ್ತಿರಬೇಕಾದ್ರೆ ಅದಕ್ಕೆ ಪರಿಹಾರವನ್ನು ಅಡಕೆ ಬೆಳೆಗಾರರು, ಅದರಲ್ಲೂ ಪಶ್ಚಿಮ ಘಟ್ಟದ ಅಡಿಕೆ ಬೆಳೆಗಾರರು ಕೊಟ್ಟಿದ್ದಾರೆ. ನನ್ನ ಒಬ್ಬರು ವಿಜ್ಞಾನಿ ವಿದ್ಯಾರ್ಥಿನೇ ಮಾಡಿರ್ತಕ್ಕಂಥ ಒಂದು ಅಧಿಕೃತ ಸಂಶೋಧನೆ ಹೇಳಿದೆ. ಇದರ ಪ್ರಕಾರ ಹೆಚ್ಚು ಕಡಿಮೆ ಪಶ್ಚಿಮ ಘಟ್ಟದ ಪ್ರತಿ ಎಕರೆ ಅಡಿಕೆ ಬೆಳೆಗಾರ ಅಡಿಕೆ ತೋಟದಲ್ಲೇ ಅಡಿಕೆನೇ ಒಂದು ಮರ ತಾನೆ. ಈ ಇಂಗಾಲ ಸ್ಥಿರೀಕರಣ ಅಂದ್ಬಿಟ್ರೆ ಮತ್ತೇನಿಲ್ಲ, ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಅಂದ್ಬಿಟ್ರೆ ಒಂದು ದ್ಯುತಿ ಸಂಶ್ಲೇಷಣ ಕ್ರಿಯೆಯಿಂದ ಹಸಿರಿರತಕ್ಕಂಥ ಎಲ್ಲ ಮರಗಳು ಇಂಗಾಲ ಹೀರ್ಕೊಳ್ತವೆ, ಅತ್ಯಂತ ಉಪಯುಕ್ತ ಪ್ರಾಣವಾಯುವನ್ನು ಬಿಟ್ಟುಕೊಡ್ತವೆ, ಆಕ್ಸಿಜನ್ ಬಿಟ್ಟುಕೊಡ್ತವೆ. ಈ ಪ್ರಮಾಣ ಅಡಿಕೆ ತೋಟದಲ್ಲೇ 45ರಿಂದ 50 ಟನ್ನಷ್ಟು ವರ್ಷಕ್ಕೆ ಒಟ್ಟಾರೆ ತನ್ನ ಜೀವಿತ ಅವಧಿಯಲ್ಲಿ ಆಗ್ತವೆ. ಅಂದರೆ 1 ಎಕರೆ ಅಡಿಕೆ ತೋಟ ಅಂದ್ಬಿಟ್ರೆ ಇಂಗಾಲ ಆಮ್ಲ ಹೊರಗಡೆ ಬರ್ತಾವಲ್ಲ, ವಾಯು ಮಾಲಿನ್ಯ ಬರ್ತಕ್ಕಂಥದ್ದು, ಈ ವಾಹನಗಳಿಂದ ಹೊರಗಡೆ ಬರ್ತಕ್ಕಂಥದ್ದು, ಕೈಗಾರಿಕೆಗಳಿಂದ ಬರ್ತದೆ, ಎಲ್ಲವೂ ಕೂಡ ಆಕಾಶಕ್ಕೆ ಸೇರ್ತವೆ. ಅದರಲ್ಲಿ 45 ಟನ್ಗಳಷ್ಟನ್ನು 1 ಎಕರೆ ಅಡಿಕೆ ತೋಟ ಹೀರ್ಕೊಂಡು ಶುದ್ಧಿ ಮಾಡಿದೆ, ವಿಷಕಂಠನ ರೀತಿ ವಿಷವನ್ನು ಹೀರ್ಕೊಂಡು ಒಟ್ಟಾರೆ ಈ ಸೊಪ್ಪಿನ ಬೆಟ್ಟ ಸುತ್ತ ಸೇರಿಬಿಟ್ಟು ಹೆಚ್ಚು 100 ಟನ್ನಷ್ಟು ಇಂಗಾಲದ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್, ಆಮ್ಲ ಅಲ್ಲ, ಇಂಗಾಲದ ಡೈಆಕ್ಸೈಡ್ಗಳನ್ನು ಹೀರ್ಕೊಂಡು, CO2 ಹೀರ್ಕೊಂಡು ಪರಿಸರಕ್ಕೆ ಅಪಾರ ಸೇವೆ ಕೊಟ್ಟಿದೆ. ಈ ಸೇವೆಯನ್ನು ನಾವು ಫಸ್ಟ್ ಅಡಿಕೆ ಬೆಳೆಗಾರರು ಮನಗಂಡಿದ್ದೇ ಆದಲ್ಲಿ ಅವರ ಆತ್ಮಾಭಿಮಾನಕ್ಕೆ ಇನ್ನೂ ಹೆಮ್ಮೆ ಬರುತ್ತವೆ, ಇನ್ನಷ್ಟು ಹೆಚ್ಚುತ್ತೆ ಮತ್ತು ಅಮೋಘ ಸೇವೆ ಮಾಡಿಕೊಂಡಿದ್ದೀವಿ ಅನ್ನೋ ಭಾವನೆ ಬರ್ತವೆ. ಇದೂ ಕೂಡ ಹೇಳ್ತಿರಲ್ಲ ಅಡಿಕೆ ಬೆಳೆಗಾರರಿಗೆ ಈ ದೃಷ್ಟಿಯಿಂದ ಹಲವಾರು ವಿಶ್ವದಾದ್ಯಂತ ಒಡಂಬಡಿಕೆಗಳಿದ್ದಾವೆ. ಅಡಿಕೆ ಇದಕ್ಕೆ ಈ ಒಂದು ಸೇವೆಗೆ ಪರಿಹಾರ ಸಿಗಬೇಕು, ಇವಾಗ ಸಿಗುತ್ತೆ, ಸಿಗುವ ಒಂದು ವ್ಯವಸ್ಥೆ ಈಗಾಗಲೇ ವಿಶ್ವ ಮಟ್ಟದಲ್ಲಾಗಿದೆ. ನಾವು ಕೂಡ ಇವತ್ತು ವಿಶ್ವದ ಈ ಜಾಗತಿಕ ತಾಪಮಾನ ಏರಿಕೆಗೆ ಒಂದು ಸಹಿ ಹಾಕಿದ್ದೇವೆ. ಅವೆಲ್ಲವೂ ಇರೋದ್ರಿಂದ ಇದು ಕೂಡ ಅಡಿಕೆ ಬೆಳೆಗಾರ ಸಿಗೋದ್ರಿಂದ ಈ ದೃಷ್ಟಿಯಿಂದನೂ ಅಡಿಕೆಯ ಕೃಷಿಯನ್ನು ತಿರುಗಿಸಿದ್ದೇ ಆದಲ್ಲಿ ನಮ್ಮ ಮೇಲೆ ಕಳಂಕ ಅಲ್ಲ, ವಿಶ್ವಕ್ಕೆ ನಾವು ಒಂದು ಒಳ್ಳೆಯ ಸೇವೆ ಮಾಡಿಕೊಟ್ಟಿದ್ವಿ ಅನ್ನತಕ್ಕಂಥ ಒಂದು ವಿಚಾರ ಬರ್ತದೆ.
ನೀವು ಬೆಲೆ ಆಯೋಗದ ಅಧ್ಯಕ್ಷರು ಸಹ ಆಗಿದ್ದವರು. ಇವೆಲ್ಲ ಸಾಕಾರ ಆಗಬೇಕು ಅಂತಾದರೆ ತಾಂತ್ರಿಕವಾಗಿ ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ನಿಮ್ಮ ಸಲಹೆ ಅಥವಾ ಸಜೆಷನ್ನು?
ಅಡಿಕೆ ಒಂದು ಪ್ಲಾಂಟೇಶನ್ ಕ್ರಾಪ್, ತೋಟದ ಬೆಳೆ. ಚಹಾ ಒಂದು ತೋಟದ ಬೆಳೆ, ರಬ್ಬರ್ ಒಂದು ತೋಟದ ಬೆಳೆ, ಕಾಫಿ ಒಂದು ತೋಟದ ಬೆಳೆ, ತೆಂಗು ಒಂದು ತೋಟದ ಬೆಳೆ. ಎಲ್ಲ ತೋಟದ ಬೆಳೆಗಳಿಗೂ ಕೂಡ ಇದು ದೀರ್ಘಾವಧಿಯಲ್ಲಿ ಇದಕ್ಕೆ ಹಲವಾರು ರೀತಿಯ ಯೋಜನೆಗಳು ಬೇಕಾಗ್ತವೆ, ಸಂಶೋಧನೆಗಳು ಬೇಕಾಗ್ತವೆ, ಆಮದು ರಫ್ತಿನ ನಿಯಂತ್ರಣ ಮಾಡಬೇಕಾಗ್ತವೆ. ಪ್ರತ್ಯೇಕವಾದಂಥ ಸರ್ಕಾರ ಈ ಬಗ್ಗೆ ಗಮನ ಹರಿಸೋಕ್ಕೆ, ಸರ್ಕಾರ ಅದು ಕೇಂದ್ರ ಸರ್ಕಾರ ಗಮನ ಹರಿಸೋಕ್ಕೆ ಪ್ರತ್ಯೇಕ ಮಂಡಳಿ ಅಂತಿದೆ. ಟೀಗೆ ಟೀ ಬೋರ್ಡ್ ಇದೆ, ಕಾಫಿಗೆ ಬಾಳೆಹೊನ್ನೂರಲ್ಲಿ ಕಾಫಿ ಬೋರ್ಡ್, ಪುರಾತನ ಬ್ರಿಟಿಷ್ ಕಾಲದಲ್ಲಿರ್ತಕ್ಕಂಥ ಕಾಫಿ ಬೋರ್ಡ್ ಇದೆ, ಚಹಾಕ್ಕೆ ಚಹಾ ಮಂಡಳಿ ಇದೆ, ರಬ್ಬರ್ ಮಂಡಳಿ ಇದ್ದಾವೆ, ಏಲಕ್ಕಿ ಈ ಸಾಂಬಾರು ಮಂಡಳಿ ಇದ್ದಾವೆ, ತೆಂಗು ಮಂಡಳಿ ಇದ್ದಾವೆ, ಆದರೆ ಅಡಿಕೆ ಮಂಡಳಿ ಇಲ್ಲ. ಹೆಚ್ಚು ಕಡಿಮೆ 40-50 ಸಾವಿರ ಕೋಟಿಯಷ್ಟು ನನ್ನ ಪ್ರಕಾರ ಅಡಿಕೆ ಅನ್ನುವಂಥದ್ದು ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಕೊಡುತ್ತೆ. ಕರ್ನಾಟಕದಲ್ಲಿ 10, 15, 20 ಸಾವಿರ ಕೋಟಿಯಷ್ಟು ಕೊಡ್ತಿದೆ ಒಂದು ಬೆಳೆ ಇಷ್ಟು ಪ್ರಮಾಣದಲ್ಲಿ. ಯಾಕಂದ್ರೆ ಒಂದು ಕ್ವಿಂಟಾಲ್ ಅಡಿಕೆ ಅಂದ್ಬಿಟ್ಟು ಇವತ್ತಿನ ಬೆಲೆ 50,000 ಅಂದ್ಬಿಟ್ಟು 50,000 ಆಗ್ತವೆ. 10 ಕ್ವಿಂಟಾಲು ಒಂದು ಎಕರೆ ಸಿಗುತ್ತೆ ಅಂತಂದ್ರೆ 5 ಲಕ್ಷ ಒಂದು ಎಕರೆಯಿಂದ ಸಿಗ್ತಾ ಇದ್ದಾವೆ. ಇದು ಅರ್ಥವ್ಯವಸ್ಥೆ ಕೊಡ್ತಕ್ಕಂಥ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಆಗ್ತವೆ. ಎಷ್ಟು ಕೊಟ್ಟರು ಕೂಡ ಇದಕ್ಕೊಂದು ಮಂಡಳಿ ಬೇಕು ಅನ್ನೋ ವಿಚಾರ ಇಟ್ಟಿದ್ದೀನಿ. ಈ ಮಂಡಳಿ ಈ ಅಡಿಕೆಯ ಈ ಎಲ್ಲ ಒಂದು ವಿಚಾರಗಳ ಜೊತೆಗೆ ಕಾನೂನು ವಿಚಾರಗಳನ್ನು, ಆಮದು ರಫ್ತು, ಯಾಕಂದರೆ ಅಡಿಕೆಗೆ ಅನಗತ್ಯ ಆಮದು ಆಗ್ತಿದೆ ಅನ್ನೋ ಒಂದು ಕೂಗು ಕೂಡ ಕೇಳಿಬರ್ತೀವಿ. ಎಲ್ಲವೂ ನಿಯಂತ್ರಣಕ್ಕೆ ಒಂದು ಮಂಡಳಿ ಬೇಕು ಅಂತೇಳಿ ನಾವು ಬೆಲೆ ಆಯೋಗದ ಮೂಲಕ ರಾಜ್ಯ ಸರ್ಕಾರದ ಮುಂದಿಟ್ಟಿದ್ವಿ. ಇದಕ್ಕೆ ಎರಡು ಪ್ರಮುಖ ಸಂಸ್ಥೆಗಳಿಂದ ಫೀಸಿಬಿಲಿಟಿ, ಇದು ಸಾಧಕ ಬಾಧಕಗಳ ಬಗ್ಗೆ ಒಂದು ನಾವು ವರದಿ ಬೇರೆ ಕೊಟ್ಟಿದ್ವಿ. ಈ ತೋಟಗಾರಿಕಾ ವಿಶ್ವವಿದ್ಯಾನಿಲಯ ಬಾಗಲಕೋಟೆಯ ಮೂಲಕ ಇದರ ತಾಂತ್ರಿಕ ಸಾಧಕತೆ, ಸಾಧ್ಯತೆ, ಫೀಸಿಬಿಲಿಟಿ ಒಂದು ವರದಿ ಕೊಟ್ಟಿದ್ದೆ. ಅದರಲ್ಲಿ Indian Institute of Plantation Management Bengaluru ಇರ್ತಕ್ಕಂಥ ಸಂಸ್ಥೆಯ ಮೂಲಕ ಇದರ ಒಂದು ಉದ್ದಿಮೆ ಹಣಕಾಸಿನ ದೃಷ್ಟಿಯಿಂದ ಇದು ಬೇಕು, ಯಾಕೆ ಬೇಕು ಅನ್ನೋದು ಕೊಟ್ಟಿದ್ವಿ. ಸರ್ಕಾರದ ಮುಂದಿದ್ದಾವೆ, ಅದನ್ನು ಕೂಡ ಮುಂದೆ ತಗೊಂಡು ಹೋಗ್ಬೇಕು. ಆ ವಿಚಾರದಲ್ಲಿ ಕೂಡ ಸ್ವಲ್ಪ ಸಹಕಾರ ಸಂಸ್ಥೆಗಳು ಹಿಂದೆ ಮುಂದೆ ನೋಡ್ತಾ ಇದ್ದಾವೆ. ಅದು ಬಂದಿದ್ದೇ ಆದಲ್ಲಿ ನಮ್ಮ ವ್ಯವಸ್ಥೆಗೆ ತೊಂದರೆ ಆಗ್ಬೋದು ಅಂತೇಳಿ ಅನಗತ್ಯ ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಒಂದು ಮಂಡಳಿ ಬಂದಿದ್ದೇ ಆದಲ್ಲಿ ನಿಮಗೆ ರೈತರಿಗೆ ಇನ್ಕಮ್ ಟ್ಯಾಕ್ಸ್ ಕೊಡಬೇಕಾಗ್ತವೆ, ಎಲ್ಲ ಬೆಳೆಗಾರರು ಕೂಡ ಈ ಒಂದು ಕಾರ್ಮಿಕ ಕಾನೂನು ವ್ಯಾಪ್ತಿಗೆ ಬರ್ತವೆ, ಹೀಗೆಲ್ಲ ಅವೆಲ್ಲ ಪ್ಲಾಂಟೇಶನ್ ಬೆಳೆಗಳಿಗುಂಟು, ನಮಗಿಲ್ಲ. ಅಡಿಕೆ ಖಂಡಿತ ಯಾವುದು ಒಬ್ಬರ ಅಪಪ್ರಚಾರ, ಇದು ಅಡಿಕೆಗೆ ಉಪಯೋಗ ಆಗತಕ್ಕಂಥದ್ದು.
ಅಡಕೆಯ ಪರ್ಯಾಯ ಬಳಕೆಯ ಬಗ್ಗೆ ಏನೆಲ್ಲ ಸಾಧ್ಯತೆ ಇದೆ ಅನ್ನೋದನ್ನು ಒಬ್ಬ ಕೃಷಿ ವಿಜ್ಞಾನಿಯಾಗಿ ನೀವು ಹೇಗೆ ಕಂಡುಕೊಳ್ತೀರಿ?
ಅಡಿಕೆಯ ಪರ್ಯಾಯ ಬಳಕೆ, ಅಡಿಕೆಯಲ್ಲಿರತಕ್ಕಂಥ ಹೆಚ್ಚು ಕಡಿಮೆ 7ರಿಂದ 8% ಕಾಣುತ್ತೆ. ಇದರಲ್ಲಿರ್ತಕ್ಕಂಥ ಫ್ಯಾಟ್ ಬಹಳ ಉತ್ಕೃಷ್ಟವಾದ ಫ್ಯಾಟ್. ಇದನ್ನು ನಾವು ಸೋಪುಗಳಿಗೆ, ಕನ್ಫೆಕ್ಷನರಿಗೆ ಎಲ್ಲದಕ್ಕೂ ಬಳಸ್ಬೋದು. ಇನ್ನು ಅಡಿಕೆಯ ಚೊಗರನ್ನೇ ಅವ್ರು ಏನು ಆಲ್ಕಲೈಡ್ ಅಂತ ಹೇಳ್ತಾರೆ, ಇದು ಅತ್ಯಂತ ಪ್ರಮುಖವಾದಂಥ ಪ್ರಭಾವಿಶಾಲಿಯಾದಂಥ ನ್ಯಾಚುರಲ್ ಕಲರಿಂಗ್ ಏಜೆಂಟು. ಯಾಕಂದರೆ ಬಟ್ಟೆಗಳೆಲ್ಲ ಕಲರ್ ಹಾಕಬೇಕು ಅಂತ ಆದಾಗ ಬೇಕೇ ಬೇಕಾಗ್ತವೆ, ಅಲ್ಲಿ ನ್ಯಾಚುರಲ್ ಬೇಕಾಗ್ತವೆ. ಈ ನಮ್ಮ ಪ್ರಸನ್ನ ಚರಕದ ಖ್ಯಾತಿಯ ಪ್ರಸನ್ನ ಸಾಗರದಲ್ಲಿ ಬಟ್ಟೆಗೆ ಅಡಿಕೆಯ ಒಂದು ಚೊಗರನ್ನ ಹಾಕಿ 4-5 ಬಣ್ಣಗಳ ಬಟ್ಟೆ ತಯಾರಿಸ್ತಾರೆ. ಅದಕ್ಕೆ ಅತ್ಯುತ್ಕೃಷ್ಟವಾದ ವಿದೇಶಿ ಬೇಡಿಕೆ ಇದ್ದಾವೆ. ಯಾಕಂದ್ರೆ ಇದು ನ್ಯಾಚುರಲ್ಲು, ಅದು ನಮ್ಮ ಅಡಿಕೆಯನ್ನು ಬಿಟ್ಟರೆ ಸಾವಯವವಾದಂಥ ಒಂದು ಬಣ್ಣ ಹೊಂದಿರತಕ್ಕಂಥದ್ದು. ಇನ್ನು ಆಹಾರಕ್ಕೂ ಬಳಸ್ಬೋದು. ಒಂದು ಬಣ್ಣ, ನೈಸರ್ಗಿಕ ಬಣ್ಣ ಆಹಾರಕ್ಕೂ ಮತ್ತು ಉದ್ದಿಮೆಗೆ ಎರಡು ಬಳಕೆ ಆಗತಕ್ಕಂಥದ್ದು. ಈಗ ನೋಡಿ, ಗೋಬಿ ಮಂಚೂರಿ ಅಂತೆ, ನಾನ್ ವೆಜಿಟೇರಿಯನ್ ಚಿಕನ್ ಕಬಾಬ್ ಗಿಬಾಬ್ ಎಲ್ಲ ಕೆಂಪು ಹಾಕ್ತಾರೆ. ಈಗ ಹಾಕ್ತಿರ್ತಕ್ಕಂಥದ್ದು ಅಪಾಯಕಾರಿ ಕೆಮಿಕಲ್ಸ್, ಅದರ ಬದಲು ಇದನ್ನು ಬಳಸ್ಬೋದು. ಈ ಎಲ್ಲ ದೃಷ್ಟಿಯಿಂದ ಯೋಚನೆ ಮಾಡುವಂತಾದಲ್ಲಿ ಅಡಿಕೆಗೆ ಈ ಬಳಕೆಯ ಜೊತೆಗೆ ಈ ರೀತಿಯ ಪರ್ಯಾಯ ಉಪಯೋಗಗಳು ಸಾಧ್ಯತೆ ಉಂಟು. ಇದೆಲ್ಲ ಆಗಬೇಕು ಅಂತ ಆದಾಗ ಬಹುಶಃ ಒಂದು ಮಂಡಳಿ ಅಗತ್ಯ. ಆ ಮಂಡಳಿಯನ್ನು ಕೂಡ ನಾವು ಯೋಚಿಸಬೇಕಾಗಿದೆ. ಇವೆಲ್ಲವುದರ ಮೂಲಕ ಹೇಳ್ತೀನಲ್ಲ, ಅಡಿಕೆಗೆ ಬಂದಿರತಕ್ಕಂಥ ಈ ಒಂದು ಕಳಂಕ ದೂರ, ಒನ್ಸ್ ಫಾರ್ ಆಲ್ ದೂರ ಆಗಬೇಕು. ನಾವು ಹೆಮ್ಮೆಯಿಂದ ಇವತ್ತು 50,000 ರೂಪಾಯಿ ದುಡ್ಡು ಬರುತ್ತೆ, ಯಾಕೆ ಬರುತ್ತೆ ಅಂತ ಇವತ್ತು ಯಾವತ್ತೂ ಗೊತ್ತಿಲ್ಲ. ಇವತ್ತು ಬರ್ತಿರ್ತಕ್ಕಂಥ 50,000 ಗುಟ್ಕಾ ಆಧಾರಿತ ಒಂದು ಮಾರುಕಟ್ಟೆ ವ್ಯವಸ್ಥೆಯ ಮೇಲೆ ಅದನ್ನು ನಮ್ಮ ಬೆಳೆಗಾರರು ಅರಿತು ಅದರಿಂದ ಹೊರಬರಬೇಕು ಅಂತ ಅದ್ರಲ್ಲಿ ಇವೆಲ್ಲ ರೀತಿ ಯೋಚನೆ ಮಾಡಬೇಕಾಗಿದೆ. ಈಗ ಸದ್ಯ ಬಂದಿರತಕ್ಕಂಥ ಈ ಆತಂಕದ ಹಿನ್ನೆಲೆಯಲ್ಲಿ ಈ ಹಾಳೆಯ ಒಂದು ನಿಷೇಧ ಏನುಂಟು, ಕೇಂದ್ರ ಸರ್ಕಾರದ ಮುಂದೆ ಒತ್ತಡ ಹೇಳ್ತಾ ಈ ಭಾಗದ ಎಲ್ಲ ಪ್ರಜ್ಞಾವಂತ ಲೋಕಸಭಾ ಸದಸ್ಯರು, ರಾಜ್ಯ ಸರ್ಕಾರಗಳು ಒತ್ತಡ ಹೇರುವ ಮೂಲಕ ಇದರಿಂದ ಹೊರಗೆ ಬರ್ತಾ ಬರ್ತಾ ಅಡಿಕೆಗೆ ಒಂದು ಸಮಗ್ರ ಪರಿಹಾರ, ಶಾಶ್ವತ ಪರಿಹಾರ ಕಡೆ ಗಮನ ಹರಿಸುವಂಗಾಗಲಿ ಅನ್ನುವ ಒಂದು ಉದ್ದೇಶದಿಂದ ಕೆಲವೊಂದು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಮಸ್ಕಾರ.